ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ಈ ವಿಡಿಯೋದಾಗ ನಾವು ಹೇಳಿದ್ವಲ್ರಿ, ಬಾಳು ಬೆಳಗುಂದಿ ಬರಾತಾರು ಅಂಥೇಳಿ. ಅವ್ರ ಹಾಡು ಕೇಳ್ಕೊಂಡು ಹಂಗೆ ಒಂದು ಸ್ವಲ್ಪ ಜಾತ್ರೆ ಮಾಡಿ ಬರೋಣ ಅಂತ ಹೊಂಟೇವ್ರಿ. ಬರ್ರಿ ನೋಡೋಣ ಏನೇನು ಖರೀದಿ ಮಾಡ್ತೀವಿ, ಮಕ್ಳು ಏನೇನು ಇಷ್ಟಪಡ್ತಾರೋ ಅಂಥೇಳಿ ಈ ವಿಡಿಯೋದಾಗ ನೋಡೋಣ್ರಿ. ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ನೋಡ್ರಿ, ನಮ್ಮ Janani ಅಂತೂ ಸ್ಟಾರ್ಟಿಂಗ್ನಲ್ಲೇ ಐಸ್ ಕ್ರೀಮ್ ತಿನ್ನೋಕೆ ಶುರು ಮಾಡ್ಯಾಳು. ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತಿಂದ್ವಿ ರೀ. ಐಸ್ ಕ್ರೀಮ್ ತಿಂದಾದ್ಮೇಲೆ ಮುಂದೆ ಹೋದ್ವಿ. ಭಾಳ ಅಂದ್ರೆ ಭಾಳ ಗದ್ದಲ ಇತ್ತು. ಇನ್ನೊಂದು ಏನು ಸ್ಪೆಷಲಪ್ಪ ಅಂದ್ರೆ, ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ನಮ್ಮ ಬ್ಯಾಡಗಿ ಗ್ರಾಮದ ದ್ಯಾಮವ್ವ ಜಾತ್ರೆಗೆ ಸರಿಗಮಪ ಪಾರ್ಟಿಸಿಪೇಟ್ ಆದಂಥ ಬಾಳು ಬೆಳಗುಂದಿ, ಆಮೇಲೆ ಹನುಮಂತ, ಆಮೇಲೆ ಕಾಸಿಮಣ್ಣ ಅವರೆಲ್ಲರೂ ಬರ್ತಾರ ಅಂತ ಹೇಳಿದ್ದೆ ರೀ. ಅದಕ್ಕೆ ಇವತ್ತು ಬಾಳು ಬೆಳಗುಂದಿ ಆಮೇಲೆ ಅಪ್ಪಣ್ಣ, ಕಾಮಿಡಿ ಸ್ಟಾರ್ಗಳು, ಕಾಮಿಡಿ ಕಿಲಾಡಿಗಳು ಅಪ್ಪಣ್ಣ ಬರತ್ತಾರ್ರಿ. ಅದಕ್ಕೆ ನಾವು ನೋಡಿ ಅವ್ರ ಹಾಡು ಕೇಳೋಣ ಅಂಥೇಳಿ ಬಂದೇವ್ರಿ. ಭಾಳ ಅಂದ್ರೆ ಭಾಳ ಅವ್ರು ನೋಡಾಕಂತೇಳಿ ಭಾಳ ರಶ್ ಐತ್ರಿ. ನೋಡೋಣ ಬರ್ರಿ, ಅವ್ರನ್ನ ಲೈವ್ ಆಗಿ ಹೆಂಗೆ ಅವ್ರ ಹಾಡು ಹೇಳೋದು ಅದನ್ನು ನೋಡೋಣ ಬರ್ರಿ. ಆಮೇಲೆ ದ್ಯಾಮವ್ವ ಜಾತ್ರೆ ಇರೋದ್ರಿಂದ ಮನೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಬಳೆ ಇಡಿಸ್ತಾರ್ರಿ, ಅದರಲ್ಲೂ ಹಸಿರು ಬಳೆ. ಅದಕ್ಕೆ ನಮ್ಮ ಮಮ್ಮಿ ನಮಗೆಲ್ಲರಿಗೂ ಬಳೆ ಇಡ್ಸಾಕ ಅಂಥೇಳಿ ಕರ್ಕೊಂಡು ಬಂದಾರ್ರಿ. ಹಾಗಾಗಿ ನಾವು ಬಳೆ ಇಡಿಸ್ಕೊಳತ್ತೇವಿ. ನಾನು, ನಮ್ಮ ತಮ್ಮನ ಹೆಂಡತಿ, ನಮ್ಮ Janani, ನಮ್ಮ ಅದ್ವಿಕಾ, ನಮ್ಮ ಮಮ್ಮಿ ಅವರೆಲ್ಲರೂ ಬಳೆ ಇಡಿಸ್ಕೊಂಡ್ವಿ ರೀ. ಬಳೆ ಇಟ್ಕೊಂಡ್ಮೇಲೆ ಮುಂದೆ ಶಾಪ್ಸ್ ಎಲ್ಲ ಹಚ್ಚಿದ್ರಿ. ಅಂದ್ರೆ ಆಟ ಸಾಮಾನು ಅಂಗಡಿ, ಎಲ್ಲ ಥರದ ಅಂಗಡಿಗಳನ್ನು ಹಚ್ಚಿದ್ರಿ. ನೋಡೋಣ ಬರ್ರಿ, ಯಾ ಯಾ ಇಷ್ಟಪಡ್ತಾರ ಮಕ್ಕಳು, ಏನು ಇಷ್ಟಪಡ್ತಾರ ಅಂಥೇಳಿ. ನೋಡ್ರಿ, ನಮ್ಮ ಅದ್ವಿಕಾನು ಬಳೆ ಇಡಿಸ್ಕೊಳತ್ತಾಳು. ನಮ್ಮ ಚೋಟುಗ ಆ ಬಾಲ್ ಬೇಕಂತ್ರಿ. ಹಾಗಾಗಿ ಮುಂದೆಲ್ಲರ ರೇಟ್ ಭಾಳ ಹೇಳಿದ್ರಿ, ಅದಕ್ಕೆ ಮುಂದೆ ಹೋಗಿ ಎಲ್ಲರ ಬಾಲ್ ಕೊಡಿಸ್ಬೇಕ್ರಿ ಅವನಿಗೆ. ನಮ್ಮ Janu ನೋಡ್ರಿ, ಲೈಟಿಂಗ್ ಕ್ರೌನ್ ಹಾಕ್ಕೊಂಡು ಟ್ರೈ ಮಾಡತ್ತಾಳು, ನಂಗೆ ಯಾವ್ದು ಇಷ್ಟ ಆಕೈತಿ ಅಂಥೇಳಿ. ನನ್ನ ಫ್ರೆಂಡ್ ಕೂಡಿದ್ಲು ರೀ ಜಾತ್ರೆಯೊಳಗೆ, ಹೈಸ್ಕೂಲ್ ಫ್ರೆಂಡ್. ಅವಳನ್ನ ಮಾತಾಡ್ಸ್ಕೊಂಡು ಬಂದ್ವಿ ಈ ಕಡೆ. ಆಮೇಲೆ ನಮ್ಮ ಅದ್ವಿಕಾನು ನೋಡ್ರಿ, ಕ್ರೌನ್ ಹಾಕ್ಕೊಂಡು ಫೋಸ್ ಕೊಡತ್ತಾಳ ಫೋಟೋಕ್ಕೆ. ನೋಡ್ರಿ, ಫಂಕ್ಷನ್ ಏನೋ ಪ್ರಾರಂಭ ಆಗೈತಿ.
ನೆನಪಿನ ಕಾಣಿಕೆಯನ್ನ
ಇನ್ನೇನು ಬಾಳು ಬೆಳಗುಂದಿ ಬರೋದು.
ಅವರಿಗೂ ಕೂಡ
ಭಾಳ ಹೊತ್ತೇನಿಲ್ರಿ. ನಮ್ಮ ಫ್ರೆಂಡ್ ಕೂಡಿದ್ಲು ಅನ್ನಲ್ರಿ, ನಮ್ಮ ಜನನಿಗೆ ಕಿಚನ್ ಸೆಟ್ಸ್ ಕೊಡ್ಸಾಳ್ರಿ, ಅಂದ್ರೆ ಅಡ್ಗೆ ಸಾಮಾನು ಕೊಡ್ಸಾಳ. ಆಮೇಲೆ ಬಳಿ ತೊಗೊಂಡ್ವಿ. ಬಳಿ ತೊಗೊಂಡು ಬಂದ್ವಿ ಈ ಕಡೆ. ನೋಡ್ರಿ, ನಮ್ಮ ಚೋಟುಗ ಬಾಲು ಕೂಡ ಕೊಡ್ಸಿದ್ವಿ. ಮೂರು ಜನ ಒಂದೊಂದು ಬಾಲ್ ಅಂದ್ರೆ ಬಲೂನ್ ತೊಗೊಂಡ್ವಿ. ನಮ್ಮ ಚೋಟು ಆಟ ಆಡಕ್ಕೆ ಹೇಳಿ ಆಟೋ ತಗೊಂಡ.
ಜೋರ್ ಐತಿ ಜಾನನ್ ಜಾತ್ರಿ.
ನಮ್ಮ ಅದ್ವಿಕಾನು ಕಿಚನ್ ಸೆಟ್ ತೊಗೊಂಡ್ಲು ರೀ. ನೋಡ್ರಿ, ಮೂರು ಜನ ಲೈನ್ ಆಗಿ ಅವ್ರವ್ರ ಆಟ ಸಾಮಾನು ಹಿಡ್ಕೊಂಡು
ಹೊಡಿತೈತಿ ಚೋಟು, ಮ್ಯಾಲ ಎತ್ತ ಬಲೂನ.
ಸಣ್ಣವ್ರಕಿನ ಅಂದ್ರೆ ದೊಡ್ಡವ್ರಕಿನ ಸಣ್ಣವ್ರದ ಜಾತ್ರೆ ಅಂದ್ರೆ ತಪ್ಪೇನಿಲ್ರಿ. ಭಾಳ ಎಂಜಾಯ್ ಮಾಡತ್ತಾರ್ರಿ ಅವ್ರು. ಆಮೇಲೆ ನಾವು ಒಂದು ಸ್ವಲ್ಪ ಜಾತ್ರೆ ಸುತ್ತಾಡಿ ನಾವು ಬಳಿ ಅನ್ನ ತಗೊಂಡ್ವಿ ರೀ. ಆಮೇಲೆ ಮುಂದೊಂದು ಪಿಂಗಾಣಿ ಸಾಮಾನು ಇದ್ದು ರೀ, ಅಂದ್ರೆ ಭರಣಿ ಅಂತ ಹೇಳ್ತೇವಲ್ರಿ ನಾವು. ಉಪ್ಪನ್ನ ಯಾವಾಗಲೂ ನಾವು ಭರಣಿ ಒಳಗೆ ಹಾಕಿ ಇಡ್ಬೇಕಂತ್ರಿ. ನೋಡ್ರಿ, ಬಾಳು ಬೆಳಗುಂದಿ ಅಣ್ಣ ಬಂದ ಸ್ಟೇಜ್ ಮೇಲೆ ಹಾಡು ಹೇಳಾಕ ಶುರು ಮಾಡಿದ್ರು.
ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನೆನ ದೂರ. ಕನಸಿನ್ಯಾಗ ಕರೆದಂಗ ಕತೆ ಈ ನನ್ನ ಗೆಳೆಯಾರ, ಈ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹಲೋ, ಯಾಕೋ ಯಾಕೋ ಜಾಸ್ತಿ.
ಬಾಳು ಬೆಳಗುಂದಿ ಮತ್ತು ಹನುಮಂತಣ್ಣ, ಕಾಸಿಮ ಇವರೆಲ್ಲ ನಮ್ಮ ಹಾವೇರಿ ಜಿಲ್ಲೆಯ ಪುತ್ರರು ಅಂತ ಹೇಳಿದ್ರೆ, ಆಮೇಲೆ ಜನಪದ ಲೋಕದ ರಾಜರು ಅಂತ ಹೇಳಿದ್ರೆ ತಪ್ಪೇನಾಗಲ್ರಿ. ಅವ್ರನ್ನ ನಮ್ಮ ಹಾವೇರಿ ಜಿಲ್ಲೆಯವರು ಅಂತ ಹೇಳಾಕ ಭಾಳ ಹೆಮ್ಮೆ ಆಕೈತ್ರಿ. ಹಾಗಾಗಿ ನಮ್ಮ ಬ್ಯಾಡಗಿ ಗ್ರಾಮದ ದೇವತೆ ದ್ಯಾಮವ್ವ ಜಾತ್ರೆಗೆ ಅವ್ರನ್ನ ಸೆಲೆಬ್ರಿಟೀಸ್ನ ಕರೆಸಿದ್ರಿ. ನಮಗಂತೂ ಭಾಳ ಖುಷಿ ಆಯಿತು ಅವ್ರು ನಮ್ಮ ಬ್ಯಾಡಗಿಯಲ್ಲಿ ನೋಡಿ. ಫಂಕ್ಷನ್ ಇನ್ನೂ ಇತ್ತು ರೀ. ನಾವು Janani ಅವ್ರಿಗೆ ಹೊಟ್ಟೆ ಹಸಿವಾಗಿದ್ವು ಅಂತ, ಹಾಗಾಗಿ ಅವ್ರಿಗೆ ಏನಾರು ತಿನ್ಸೋಣ ಅಂಥೇಳಿ ಕರ್ಕೊಂಡು ಬಂದಿದ್ವಿ. ಅವರು ಪಾನಿಪುರಿ, ಗೋಬಿ, ಆಮೇಲೆ ಸೇವ್ ಪುರಿ ಅವನ್ನೆಲ್ಲ ತಿಂದ್ರಿ. ಮನೆಗೆ ಹೋದ್ವಿ.
ಸಣ್ಣ ಮಕ್ಕಳಲ್ರಿ, ಹಾಗಾಗಿ ಫಂಕ್ಷನ್ ಒಳಗೆ ಭಾಳ ಹೊತ್ತು ಕೂರಾಕ ಅವ್ರಿಗೆ ಕಿರಿಕಿರಿ ಅನ್ಸಾಯ್ತಿತ್ತು ರೀ. ಹಾಗಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದ ಮೇಲೆ ನೋಡ್ರಿ, ಅವ್ರ ಅತ್ತಿ ಅವ್ರಿಗೆ ಓಕಳಿ ಮಾಡಾತಾರು, ಅಂದ್ರೆ ದೃಷ್ಟಿ ತೆಗ್ಯಾಕತ್ತಾರು. ದೃಷ್ಟಿ ತೆಗೆದ್ಮೇಲೆ ಊಟ ಮಾಡಿ ಮಲ್ಕೊಂತಾರ್ರಿ ಈಗ ಅವರು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಶೇಷ ಏನಂದ್ರೆ, ನಾಳೆ ಗುರುವಾರ 6ನೇ ತಾರೀಕು ಹನುಮಂತಣ್ಣ ಬರಾತಾರ್ರಿ ನಮ್ಮ ಬ್ಯಾಡಗಿ ಗ್ರಾಮ ದೇವತೆಗೆ. ಎಲ್ಲ ಎಲ್ಲ ಕಡೆಯಿಂದನೂ, ಎಲ್ಲ ತಾಲೂಕುಗಳಿಂದನೂ ಜನ ಬರಾತಾರ್ರಿ. ನೀವು ಬರ್ರಿ, ಹನುಮಂತಣ್ಣನ ನೋಡ್ರಿ, ಅವ್ನ ಹಾಡು ಕೇಳ್ರಿ, ಎಂಜಾಯ್ ಮಾಡಿರಿ. Thank you for watching this video.